Hi, welcome to Ishma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ಜೀವನದಲ್ಲಿ ಇಂದು ನಂಬಿಕೆ ಹೆಚ್ಚಾಗಿ ತುಂಬಿ ಇದೆಯಾ ಅಥವಾ ಅಪನಂಬಿಕೆ ಹೆಚ್ಚಾಗಿ ಇದೆಯಾ? ಒಬ್ಬ ಮನುಷ್ಯನು ಬೆಳಗ್ಗಿಂದ ಸಂಜೆಯ ತನಕ ಅವನು ಜೀವಿಸಿ ರಾತ್ರಿ ಮಲಗುವಾಗ ತನ್ನ ಹಾಸಿಗೆಗೆ ಹೋಗುವಾಗ, ಆ ಹಾಸಿಗೆ ಹೋಗುವಂಥ ಸಮಯದಲ್ಲಿ, ಅಂದರೆ ಒಂದು ದಿನ ಪೂರ್ತಿ ಅವನ ಜೀವಿತವನ್ನು ಅಳೆಯುವುದಾದರೆ ನೂರರಲ್ಲಿ ಎಪ್ಪತ್ತು ಶೇಕಡ ಅಪನಂಬಿಕೆಯಲ್ಲಿ ಜೀವಿಸ್ತಾರಂತೆ, ಮೂವತ್ತು ಶೇಕಡ ಮಾತ್ರ ನಂಬಿಕೆಯಲ್ಲಿ ಜೀವಿಸ್ತಾರಂತೆ. ಹಾಗಾಗಿ ಒಂದು ದಿನ ಒಬ್ಬ ಮನುಷ್ಯನು ಎಪ್ಪತ್ತು ಶೇಕಡ ಅಪನಂಬಿಕೆಯಲ್ಲಿ ಜೀವಿಸ್ತಾನೆ, ಮೂವತ್ತು ಶೇಕಡ ನಂಬಿಕೆಯಲ್ಲಿ ಜೀವಿಸ್ತಾನೆ. ಹಾಗಾಗಿ ಇಂದು ದೇವರ ಮಕ್ಕಳಾದಂಥ ನಾವು ನಮ್ಮ ಜೀವನದಲ್ಲಿ ನಂಬಿಕೆ ಹೆಚ್ಚಾಗಿದೆಯಾ ಅಥವಾ ಅಪನಂಬಿಕೆ ಹೆಚ್ಚಾಗಿದೆಯಾ? ಇದು ಬಹಳ ಪ್ರಾಮುಖ್ಯವಾದಂಥ ಸಂಗತಿ ಆಗಿರುತ್ತದೆ. ಪ್ರಿಯ ದೇವ ಮಕ್ಕಳೇ, ನಮ್ಮ ಹೃದಯದಲ್ಲಿ ಯಾವುದಿರ್ತದೋ ಅದರ ಮೇಲೆ ನಮ್ಮ ಜೀವಿತವು ಕಟ್ಟಲ್ಪಡ್ತದೆ. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ನಮ್ಮ ಹೃದಯದಲ್ಲಿ ಏನಿರ್ತದೋ ಅದರ ಮೇಲೆ ನಮ್ಮ ಜೀವಿತವು ಕಟ್ಟಲ್ಪಡ್ತದೆ. ಹಾಗಾಗಿ ನಮ್ಮ ಹೃದಯದಲ್ಲಿ ನಂಬಿಕೆ ಇದ್ದರೆ ನಂಬಿಕೆ ಎಂಬ ಜೀವಿತವೇ ಕಟ್ಟಲ್ಪಡ್ತದೆ. ನಮ್ಮ ಹೃದಯದಲ್ಲಿ ಅಪನಂಬಿಕೆ ಇರುವುದಾದರೆ ಅಪನಂಬಿಕೆಯ ಜೀವಿತವೇ ಕಟ್ಟಲ್ಪಡುವಂಥದ್ದಾಗಿದೆ. ಹಾಗಾಗಿ ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಹೃದಯದಲ್ಲಿ ಏನಿದೆ ಎಂಬುದಾಗಿ ನಾವು ಒಂದು ಸಾರಿ ಶೋಧಿಸಿಕೊಳ್ಳೋಣ. ಇಂದು ನಾವು ವಾಕ್ಯದ ನೆರಳಲ್ಲಿ ನಮ್ಮ ನಂಬಿಕೆಯ ಜೀವಿತವನ್ನ ಕಟ್ಟಿಕೊಳ್ಳೋಣ. ಬನ್ನಿ, ನಮ್ಮ ಬೈಬಲನ್ನ ಮತ್ತಾಯನ ಬರೆದ ಸುವಾರ್ತೆಗೆ ನಾವು ತಿರುಗಿಸೋಣ್ರಿ. ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಇಪ್ಪತ್ತನೇ ವಚನಕ್ಕೆ ನಮ್ಮ ಬೈಬಲ್ನ ತಿರುಗಿಸೋಣ್ರಿ. ಅಲ್ಲಿ ಹೀಗೆ ಹೇಳ್ತದೆ, ಯೇಸು ಅವರಿಗೆ, ನಿಮ್ಮ ಅಪನಂಬಿಕೆಯ ದೆಸೆಯಿಂದಲೇ ನಾನು ನಿಮಗೆ ನಿಜವಾಗಿ ಹೇಳುವುದೇನೆಂದರೆ, ಸಾಸಿವೆ ಕಾಳಷ್ಟು ನಂಬಿಕೆ ನಿಮಗಿರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಆ ಸ್ಥಳಕ್ಕೆ ಹೋಗು ಎಂದು ಹೇಳಿದರೆ ಅದು ಹೋಗುವುದು ಮತ್ತು ಯಾವುದು ನಿಮಗೆ ಅಸಾಧ್ಯವಾಗಿರುವುದಿಲ್ಲ ಎಂಬುದಾಗಿ ಈ ವಾಕ್ಯ ಭಾಗ ಹೇಳ್ತದೆ. ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇರೋದಾದ್ರೆ ಅವನ ಕೈಯಿಂದ ಆಗದಿರುವಂಥದ್ದು ಯಾವುದೂ ಇಲ್ಲ ಎಂಬುದಾಗಿ ಹೇಳಲ್ಪಡ್ತದೆ. ಅಂದ್ರೆ ಇಲ್ಲಿ ಹೇಳಲ್ಪಟ್ಟಂತ ಆ ಸಾಸಿವೆ ಕಾಳಿನ ನಂಬಿಕೆ ಏನಾಗಿತ್ತು? ಜಾಗ್ರತೆ ಕೇಳಿಸ್ಕೊಳ್ಳ್ರಿ. ಅಲ್ಲಿರುವಂತ ಒಬ್ಬ ವ್ಯಕ್ತಿ ತನ್ನ ಮಗನನ್ನ ವಾಸಿ ಮಾಡ್ಲಿಕ್ಕೋಸ್ಕರವಾಗಿ ಶಿಷ್ಯಂದ್ರ ಬಳಿಗೆ ತಕೊಂಡ್ ಬಂದಾಗ ಶಿಷ್ಯಂದ್ರು ಅದನ್ನು ವಾಸಿ ಮಾಡಬೇಕಾಗಿತ್ತು. ಶಿಷ್ಯರು ಅದನ್ನು ಮಾಡದೆ ಹೋದಾಗ ಯೇಸು ಕ್ರಿಸ್ತನ್ ಹೇಳ್ತಾನೆ, ಎಲ್ಲ ನಂಬಿಕೆ ಇಲ್ಲದ ಮೂರ್ಖ ಸಂತಾನವೇ, ಇನ್ನು ಎಷ್ಟು ದಿನ ನಿಮ್ಮನ್ನ ಸಹಿಸಿಕೊಳ್ಳಿ. ಅಂದ್ರೆ ಅವರು, ಅಂದ್ರೆ ಶಿಷ್ಯಂದ್ರು ಆ ರೋಗ ವಾಸಿ ಮಾಡುವಂತ ನಂಬಿಕೆ ಅವರೊಳಗೆ ಇರಬೇಕಾಗಿತ್ತು, ನಮ್ಮಿಂದ ಅದು ವಾಸಿ ಮಾಡಲಿಕ್ಕೆ ಆಗ್ತದೆಂಬುದಾಗಿ. ಅಂದ್ರೆ ಈ ವಾಕ್ಯ ಭಾಗ ಹೇಳ್ತಿರೋದೇನಪ್ಪಾ ಅಂತ ಹೇಳಿದ್ರೆ, ದೇವ್ರ ಮೇಲೆ ನಂಬಿಕೆ ಇಟ್ಟು ಅದನ್ನ ಮಾಡ್ಬೇಕಂತ ಹೇಳಲ್ಲ.
ಅವರಿಗೆ ಆಲ್ರೆಡಿ ಮತ್ತಾಯನ ಬರೆದ ಸುವಾರ್ತೆ ಒಂಬತ್ತು ಹತ್ತನೇ ಅಧ್ಯಾಯದಲ್ಲಿ ಅವರಿಗೆ ಈ ಅಧಿಕಾರ ಕೊಡಲ್ಪಟ್ಟಿತ್ತು. ಅವರಿಗೆ ವಾಸಿ ಮಾಡುವಂಥ, ದೆವ್ವಗಳನ್ನ ಬಿಡಿಸುವಂಥ ಎಲ್ಲ ಅಧಿಕಾರ ಕೊಡಲ್ಪಟ್ಟಿತ್ತು. ಅವರಿಗೆ ಅದು ಇದೆ ಅಂತೇಳಿ ಅದನ್ನು ಉಪಯೋಗಿಸ್ಬೇಕಾಗಿತ್ತು. ಆದರೆ ಅದನ್ನು ಅವ್ರು ಮಾಡಲಿಲ್ಲ. ಕೇಳಿಸ್ಕೊಳ್ರಿ, ಮತ್ತೆ ನಾನು ನಿಮ್ಗೆ ಹೇಳ್ತೇನೆ, ಇದು ದೇವರ ಮೇಲಾಣ ನಂಬಿಕೆ ಅಲ್ಲ. ಅವರು ಅದನ್ನು ಮಾಡಲಿಕ್ಕೆ ಆಗ್ತದೆ ಎಂಬುದಾಗಿ ಅವರು ನಂಬಬೇಕಾಗಿತ್ತು. ಅದನ್ನು ಅವರು ನಂಬದೆ ಹೋದ್ರಿಂದ ಅವರ ಕೈಯಿಂದ ಅದು ಆಗಲಿಲ್ಲ. ಅದಕ್ಕೆ ಕರ್ತನು ಹೇಳ್ತಾನೆ, ನಿಮ್ಮಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇದ್ರೆ ಏನ್ ಬೇಕಾದರೂ ಆಗ್ಬಿಡ್ತಾ ಅಂತೇಳಿ. ಪ್ರಿಯ ದೇವ ಮಕ್ಕಳೇ, ಇವತ್ತು ಲೋಕದಲ್ಲಿ ಎಷ್ಟೆಲ್ಲ ಸುಪ್ರಸಿದ್ಧ ಹೆಸರನ್ನು ಹೊಂದ್ಕೊಂಡಿದಾರಲ್ಲ, ಯಾರೆಲ್ಲ ಸೆಲೆಬ್ರಿಟಿಗಳಿದ್ದಾರಲ್ಲ, ಯಾರೆಲ್ಲ ಇವತ್ತು ಸ್ಪೋರ್ಟ್ಸ್ ಮ್ಯಾನ್ಗಳಾಗಿರ್ಬೋದು, ಫಿಲ್ಮ್ ಆಕ್ಟರ್ಗಳಾಗಿರ್ಬೋದು, ಅಥವಾ ಕೋಚ್ಗಳಾಗಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಅಥವಾ ಲೋಕದಲ್ಲಿರುವಂಥ ಎಲ್ಲ ಶ್ರೀಮಂತರಾಗಿರ್ಬೋದು, ಅವರೆಲ್ಲರೂ ಹೇಗೆ ಮೇಲೆ ಬಂದರು, ಅವರ ಜೀವನದಲ್ಲಿ ಹೇಗೆ ಮೇಲೆ ಬಂದರು ಅಂದರೆ, ಅವರಿಗೆ ಇವೆಲ್ಲ ಅವಶ್ಯಕತೆ ಅಂದರೆ ಅವರಿಗೆ ಹಣ ಇತ್ತು, ಆಸ್ತಿ ಇತ್ತು, ಜನ ಇದ್ರು, ಅದಕ್ಕೆ ಮೇಲೆ ಬಂದರು ಅಂತೇಳಿ ಅಂದ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಅವರೆಲ್ಲರಿಗೂ ಇದ್ದಿದ್ದು ಕೇವಲ ನಂಬಿಕೆ ಮಾತ್ರ. ಏನಂತೇಳಿ, ನಾನು ಒಂದಿನ ಚೆನ್ನಾಗಾಗ್ತೇನೆ, ನಾನು ಒಂದಿನ ನಿಂತ್ಕೊಳ್ತೇನೆ, ನಾನು ಒಂದಿನ ಎದ್ದೇಳ್ತೇನೆ ಅನ್ನುವಂಥ ಆ ನಂಬಿಕೆ ಅವರೊಳಗಿದ್ದಿದ್ರಿಂದ ಇವತ್ತು ಇಡೀ ಪ್ರಪಂಚದಲ್ಲಿ ಅವರು ಮಿನುಗುವ ತಾರೆಗಳಾಗಿ ಮಿನುಗ್ತಾ ಇದ್ದಾರೆ. ಆಂಧ್ರದಲ್ಲಿ ಒಬ್ಬ ಫಿಲ್ಮ್ ಡೈರೆಕ್ಟರ್ ಇದ್ದಾರೆ, ಅವರ ಹೆಸರು ನಾನು ಹೇಳೋದಿಲ್ಲ. ಆ ವ್ಯಕ್ತಿ ತನ್ನ ಜೀವಿತದಲ್ಲಿದ್ದಂಥ ಆಸ್ತಿ ನೂರು ಕೋಟಿ ರೂಪಾಯಿ ಹಣ ಎಲ್ಲ ಸ್ನೇಹಿತರು ಮೋಸ ಮಾಡಿ ತೆಗೆದುಕೊಂಡು ಬಿಡ್ತಾರೆ. ಅದು ಆದ್ಮೇಲೆ ಆ ವ್ಯಕ್ತಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ಆದರೆ ತನ್ನ ಮೇಲೆ ನಂಬಿಕೆ ಇತ್ತು. ಅವರು ಒಂದು ಇಂಟರ್ವ್ಯೂದಲ್ಲಿ ಹೇಳ್ತಾರೆ, ನನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ಬಟ್ ನನ್ನ ಮೇಲೆ ನಂಗೆ ನಂಬಿಕೆ ಇತ್ತು, ನಾನು ಏನಾದರೂ ಮಾಡಿ ಮೇಲೆ ಬರ್ತೀನಿ ಎಂಬುದಾಗಿ ಅಂತ ಹೇಳಿ ಇವತ್ತು ಅವನೇನೆಲ್ಲ ಕಳ್ಕೊಂಡಿದ್ನೋ ಅದರ ಹತ್ತರಷ್ಟು ಇವತ್ತು ಅವನ ಆಸ್ತಿಯನ್ನು ಮಾಡಿಟ್ಕೊಂಡಿದ್ದಾನೆ. ಇವತ್ತು ಹಾಗೆ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಪ್ರಸಿದ್ಧವಾದಂಥ ಒಬ್ಬ ಫಿಲ್ಮ್ ಆಕ್ಟರು, ಅವರು ಮೆಜೆಸ್ಟಿಕಲ್ ಒಂದಿನ ಮಲ್ಕೊಂಡು ಹೀಗೆ ಹೇಳಿದ್ರು, ನಾನು ಒಂದು ದಿನ ಈ ಸಿನಿಮಾ ಇಂಡಸ್ಟ್ರಿಯನ್ನು ಆಳ್ತೀನಿ ಎಂಬುದಾಗಿ. ಹಾಗಾಗಿ ಅವರು ಇವತ್ತು ನಮ್ಮ ಇಂಡಿಯಾದಲ್ಲಿ ಹೆಸರಾಂತ ನಟನಾಗಿ ಮಾರ್ಪಟ್ಟಿದ್ದಾರೆ. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಹಾಗಾಗ್ಬೇಕಂತ ಹೇಳಲ್ಲ. ಅಂದ್ರೆ ಅವರು ತನ್ನ ಮೇಲೆ ನಂಬಿಕೆ ಇಟ್ಕೊಂಡೇ ಅವರು ಹಾಗಾಗೋದಾದ್ರೆ ಇವತ್ತು ದೇವ್ರ ಮೇಲೆ ನಂಬಿಕೆ ಇಟ್ಟಂತ ನಾವೇನು ಆಗ್ಬೋದು? ನೀವು ಆಲೋಚನೆ ಮಾಡ್ಕೊಳ್ರಿ. ಅವರು ತಮ್ಮ ಮೇಲೆ ನಂಬಿಕೆ ಇಟ್ಕೊಂಡೇ ಅವರು ಹಾಗೆ ಆಗೋದಾದ್ರೆ ದೇವರ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ನಾವು ಹೇಗಾಗ್ಬೋದು? ಒಂದ್ಸಾರಿ ಆಲೋಚನೆ ಮಾಡಿ. ಪ್ರಿಯ ದೇವ ಮಗುವೆ, ನಂಬಿಕೆ ಅನ್ನುವಂಥದ್ದು ನಿನ್ನ ಜೀವನದಲ್ಲಿ ಏನ್ ಬೇಕಾದ್ರೂ ಆಗುವಂತೆ ನಿನ್ನ ನಡೆಸ್ಬಿಡ್ತದೆ. ನಂಬಿಕೆ ಅನ್ನುವಂಥದ್ದು ನಿನ್ನ ಜೀವನದಲ್ಲಿ ಏನ್ ಬೇಕಾದ್ರೂ ಸಿಗುವಂತೆ ಮಾಡಿಬಿಡ್ತದೆ. ಮತ್ತೆ ನಾನು ರಿಪೀಟ್ ಮಾಡ್ತೇನೆ, ನಂಬಿಕೆ ಅನ್ನುವಂಥದ್ದು ನಿನ್ನ ಜೀವಿತದಲ್ಲಿ ಏನ್ ಬೇಕಾದ್ರೂ ಆಗುವಂತೆ ಮಾಡಿಬಿಡ್ತದೆ. ನಂಬಿಕೆ ಅನ್ನುವಂಥದ್ದು ನಿನ್ನ ಜೀವನದಲ್ಲಿ ಏನ್ ಬೇಕಾದ್ರೂ ಸಿಗುವಂತೆ ಮಾಡಿಬಿಡ್ತದೆ. ಹಾಗಾಗಿ ನಂಬಿಕೆ ಅನ್ನೋದು ಬಹಳ ಪ್ರಾಮುಖ್ಯ. ನಮ್ಮ ಜೀವಿತ ನಂಬಿಕೆ ಅನ್ನೋದು ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ನಮ್ಮ ಜೀವಿತ ಮೇಲೆ ಹೋಗ್ತಾನೆ ಇರ್ತದೆ. ಅದಿನ್ನೆಂದಿಗೂ ಸಹ ಇಳಿಮುಖ ಮಾಡೋದಿಲ್ಲ. ಒಂದು ವೇಳೆ ನೀನು ಇಳಿಮುಖ ಮಾಡಿದ್ರು ಸಹ ಮತ್ತೆ ಬೌನ್ಸ್ ಬ್ಯಾಕ್ ಮಾಡ್ತೀಯ. ಯಾಕಂದ್ರೆ ನಂಬಿಕೆ ನಿನ್ನನ್ನು ಮತ್ತೆ ಮೇಲೆ ಎಬ್ಬಿಸ್ತದೆ. ನೀನು ಬಿದ್ದಿದ್ರು ಸಹ ಮತ್ತೆ ನಿನ್ನನ್ನು ಮೇಲೆ ಎಬ್ಬಿಸ್ತದೆ. ನೀನು ಸೋತಿದ್ರು ಸಹ ನೀನು ಮತ್ತೆ ನಿನ್ನನ್ನು ಚೈತನ್ಯಗೊಳಿಸ್ತದೆ. ಯಾಕಂದ್ರೆ ನಂಬಿಕೆ ನಿನ್ನ ಜೀವನದಲ್ಲಿ ಎಲ್ಲವನ್ನೂ ಮಾಡಿ ಮುಗಿಸ್ತದೆ. ನಿನ್ನ ಹತ್ರ ಹಣ ಇಲ್ವಾ?
ನಿನ್ನ ಹತ್ರ ಬಲ ಇಲ್ವಾ, ಜನ ಇಲ್ವಾ, ಏನಿಲ್ವಾ, ಪರವಾಗಿಲ್ಲ, ನಿನ್ನ ಹತ್ರ ನಂಬಿಕೆ ಇದೆಯಾ ಅದನ್ನ ನೋಡು. ಯಾವ ನಂಬಿಕೆ? ದೇವರ ಮೇಲಾಣ ನಂಬಿಕೆ. ಲೋಕದಲ್ಲಿರುವಂತ ಒಬ್ಬ ಸೆಲೆಬ್ರಿಟಿ, ಶ್ರೀಮಂತ, ಆತನು ತನ್ನ ಮೇಲೆ ನಂಬಿಕೆ ಇಟ್ಟು ಅಷ್ಟು ದೊಡ್ಡ ವ್ಯಕ್ತಿ ಆಗೋದಾದ್ರೆ, ಇಂದು ನೀನ್ ದೇವ್ರ ಮೇಲೆ ನಂಬಿಕೆ ಇಟ್ಟು ನೀನೇನಾಗ್ಬೋದು ಒಂದ್ಸಾರಿ ನೀನು ಆಲೋಚನೆ ಮಾಡ್ಕೋ. ನಮ್ಮ ಬೈಬಲನ್ನ ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಿಯ ದೇವ ಮಕ್ಕಳೇ, ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಪೂರ್ತಿ ನಮ್ಮೆಲ್ಲರಿಗೂ ಗೊತ್ತು, ಅದು ನಂಬಿಕೆಯ ಅಧ್ಯಾಯ ಎಂಬುದು. ನಾನು ನಿಮ್ಗೊಂದು ಸಣ್ಣ ಪ್ರಶ್ನೆ ಕೇಳ್ತೇನೆ ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲಲ್ಲಿ ನಂಬಿಕೆ ಬಗ್ಗೆ ಅತಿ ಹೆಚ್ಚು ಅತಿ ಉದ್ದವಾಗಿ ಮಾತಾಡಿದಂಥ ಅಧ್ಯಾಯ ಅದು ಯಾವುದಪ್ಪ ಅಂದ್ರೆ, ಬೈಬಲಲ್ಲೇ ಅತಿ ಹೆಚ್ಚು ಅತಿ ಉದ್ದವಾಗಿ ನಂಬಿಕೆ ಬಗ್ಗೆ ಮಾತಾಡಿದಂಥ ಅಧ್ಯಾಯ ಯಾವುದಪ್ಪ ಅಂದ್ರೆ ಅದು ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯ. ಹಾಗೆ ದೇವರ ವಾಕ್ಯದ ವರ್ಣನೆ ಬಗ್ಗೆ ಅತಿ ಉದ್ದವಾಗಿ ಮಾತಾಡಿದಂಥ ಅಧ್ಯಾಯ ಯಾವುದಪ್ಪ ಅಂದ್ರೆ ಅದು ಕೀರ್ತನೆಗಳ ಪುಸ್ತಕ ನೂರ ಹತ್ತೊಂಬತ್ತು. ಪ್ರಿಯ ದೇವ ಮಕ್ಕಳನ್ನ ಹೇಳೋದು ಜಾಗೃತೆ ಕೇಳಿಸ್ಕೊಳ್ರಿ. ಈ ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಸರಿ ಸುಮಾರು ನಾಲ್ಕು ಸಾವಿರ ವರ್ಷದ ಹಿಸ್ಟ್ರಿ. ನೀವು ಬೈಬಲಲ್ಲಿ ಎಲ್ಲಾದ್ರೂ ನೋಡೋದಾದ್ರೆ ನೀವು ಒಂದು ಅಧ್ಯಾಯದಲ್ಲಿ ನೂರು ವರ್ಷದ ಹಿಸ್ಟ್ರಿ ನೋಡ್ತೀರಿ, ನಲವತ್ತು ವರ್ಷದ ಹಿಸ್ಟ್ರಿ ನೋಡ್ತೀರಿ, ಇಪ್ಪತ್ತು ವರ್ಷದ ಹಿಸ್ಟ್ರಿ ನೋಡ್ತೀರಿ. ಕೆಲವರ ಜೀವನ ಒಂದೇ ಅಧ್ಯಾಯದಲ್ಲಿ ಮುಗಿದು ಹೋಗ್ಬಿಡ್ತದೆ. ನೀವು ಹಾಗೆ ಹೊಸ ಒಡಂಬಡಿಕೆಗೆ ಬರೋದಾದ್ರೆ ವಂಶಾವಳಿಗಳ ಬಗ್ಗೆ ನಾವು ನೋಡ್ತೇವೆ. ವಂಶಾವಳಿಗಳ ಬಗ್ಗೆ ನೋಡುವಾಗ ಆದಾಮನು ಮೊದಲುಗೊಂಡು ಯೇಸು ಕ್ರಿಸ್ತನ ತನಕ ಇರುವಂಥ ವಂಶಾವಳಿಗಳನ್ನ ನಾವು ನೋಡ್ತೇವೆ. ಒಂದೇ ಅಧ್ಯಾಯದಲ್ಲಿ ವಂಶಾವಳಿಗಳನ್ನ ಪೂರ್ತಿ ಮಾಡೋದನ್ನ ನಾವು ನೋಡ್ತೇವೆ. ಆದ್ರೆ ಯಾವುದೇ ಒಂದು ಅಧ್ಯಾಯದಲ್ಲಿ ನಾವು ಭಕ್ತಿ ಬಗ್ಗೆ ಆಗ್ಲಿ, ಆಶೀರ್ವಾದ ಬಗ್ಗೆ ಆಗ್ಲಿ, ಅಥವಾ ಮತ್ತೊಂದು ಮಗದೊಂದು ಆಗ್ಲಿ ಪೂರ್ತಿ ಮಾಡೋದು ನಾವೆಲ್ಲಿ ನೋಡೋದಿಲ್ಲ. ಆದ್ರೆ ಆ ವಂಶಾವಳಿಯನ್ನ ಬಿಟ್ರೆ ನೆಕ್ಸ್ಟ್ ನಂಬಿಕೆ ಬಗ್ಗೆ ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯದಲ್ಲಿ ಮಾತಾಡ್ತದೆ. ಎಷ್ಟು ವರ್ಷದ ನಂಬಿಕೆ ಬಗ್ಗೆ ಮಾತಾಡ್ತದೆ, ಎಷ್ಟು ವರ್ಷದ ಹಿಸ್ಟ್ರಿ ಬಗ್ಗೆ ಮಾತಾಡ್ತದೆ? ನಾಲ್ಕು ಸಾವಿರ ವರ್ಷ. ಆ ನಾಲ್ಕು ಸಾವಿರ ವರ್ಷದಲ್ಲಿ ಏನಾಯ್ತು ಅಂತ ಮಾತಾಡ್ತದೆ. ನಾಲ್ಕು ಸಾವಿರ ವರ್ಷಗಳು ಅವ್ರ ನಂಬಿಕೆ ಇಟ್ಟು ಏನೆಲ್ಲ ಪಡ್ಕೊಂಡ್ರು ಅಂತೇಳಿ ಮಾತಾಡ್ತದೆ. ಅಂದ್ರೆ ನಂಬಿಕೆ ಇಟ್ಟು ಅವ್ರು ಏನೆಲ್ಲ ಸಾಧಿಸಿದ್ರು ಅಂತ ಮಾತಾಡ್ತದೆ. ನಂಬಿಕೆ ಇಟ್ಟು ಅವ್ರು ಏನೆಲ್ಲ ಪಡ್ಕೊಂಡ್ರು, ಏನೆಲ್ಲ ಸಾಧಿಸಿದ್ರು, ಅವ್ನು ಏನೆಲ್ಲ ಆದ್ರು, ಅವ್ರು ಹೇಗೆಲ್ಲ ಪ್ರಕಾಶಿಸಿದ್ರು ಅಂತೇಳಿ ಮಾತಾಡ್ತದೆ. ಪ್ರಿಯ ದೇವ ಮಕ್ಕಳೇ, ನಂಬಿಕೆ ಅಂದ್ರೆ ಏನು? ಇವತ್ತು ನನ್ನ ಜೀವನದಲ್ಲಿ ಏನ್ ಬೇಕು ಅಂತ ನಾನು ಆಶಿಸ್ತೀನೋ ಅದನ್ನ ನೋಡುವಂಥದ್ದೇ ನಂಬಿಕೆ ಆಗಿರುವಂಥದ್ದಾಗಿದೆ. ಪ್ರಿಯ ದೇವ ಮಗುವೇ, ನಂಬಿಕೆ ನಿನ್ನ ಜೀವನದಲ್ಲಿ ಎಲ್ಲವನ್ನೂ ಮಾಡ್ತದೆ. ನಂಬಿಕೆ ನಿನ್ನ ಜೀವನದಲ್ಲಿ ಎಲ್ಲವನ್ನೂ ಕೊಡ್ತದೆ. ನಂಬಿಕೆ ನಿನ್ನ ಜೀವಿತದಲ್ಲಿ ಎತ್ತರಕ್ಕೆ ತಕೊಂಡು ಹೋಗ್ತದೆ. ನಂಬಿಕೆ ನಿನ್ನ ಜೀವನದಲ್ಲಿ ಬೀಳದಂತೆ ಮಾಡ್ತದೆ. ನಂಬಿಕೆ ನಿನ್ನ ಜೀವನದಲ್ಲಿ ಸೋಲಂತೆ ಮಾಡ್ತದೆ. ನಂಬಿಕೆ ನಿನ್ನ ಜೀವನದಲ್ಲಿ ತೇಲುವಂತೆ ಮಾಡ್ತದೆ. ನಂಬಿಕೆ ನಿನ್ನ ಜೀವನದಲ್ಲಿ ಹದ್ದಿನಂತೆ ಹಾರುವಂತೆ ಮಾಡ್ತದೆ. ಇದನ್ನ ಮಾತ್ರ ನೀನು ಮರಿಬೇಡ. ಈಗ ನಾವು ಅಪನಂಬಿಕೆ ಬಗ್ಗೆ ಆಲೋಚನೆ ಮಾಡೋಣ. ಅಪನಂಬಿಕೆ ಏನು? ನಂಬಿಕೆ ಹೇಗೆ ಒಳ್ಳೇದಾಗ್ತದೆ ಅಂತೇಳಿ ನಂಬ್ತದೋ, ಈ ಅಪನಂಬಿಕೆ ಅನ್ನೋದು ಒಳ್ಳೇದಾಗಲ್ಲ ಅಂತ ನಂಬ್ತದೆ. ನಾನು ಮತ್ತೆ ನಾನು ರಿಪೀಟ್ ಮಾಡ್ತೇನೆ. ನಂಬಿಕೆ ಒಳ್ಳೇದಾಗ್ತದೆ ಅಂತ ನಂಬ್ತದೆ, ಕೆಡುಕು ಆಗ್ತದೆ ಅಂತೇಳಿ ನಂಬಲ್ಲ. ಹಾಗೆ ಅಪನಂಬಿಕೆ ಅನ್ನುವಂಥದ್ದು ಒಳ್ಳೇದು ಆಗಲ್ಲ, ಕೆಟ್ಟದ್ದು ಆಗ್ತದೆ ಅಂತ ಹೇಳಿ ನಂಬ್ತದೆ. ನಂಬಿಕೆ ಒಳ್ಳೇದು ಆಗ್ತದೆ ಅಂತ ನಂಬ್ತದೆ, ಕೆಟ್ಟದ್ದು ಆಗ್ತದೆ ಅಂತೇಳಿ ನಂಬೋದಿಲ್ಲ. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ನಂಬಿಕೆ ಒಳ್ಳೇದಾಗ್ತದೆ ಅಂತ ನಂಬ್ತದೆ, ಕೆಡುಕು ಆಗ್ತದೆ ಅಂತೇಳಿ ನಂಬೋದಿಲ್ಲ. ಹಾಗೆ ಅಪನಂಬಿಕೆ ಒಳ್ಳೆಯದು ಆಗಲ್ಲ ಅಂತ ನಂಬ್ತದೆ, ಕೆಟ್ಟದು ಆಗ್ತದೆ ಅಂತೇಳಿ ನಂಬ್ತದೆ. ಅಪನಂಬಿಕೆಗಿರುವಂಥ ವಿಷಯನೇ ಇದು. ಅಪನಂಬಿಕೆ ಯಾವಾಗಲೂ ಕೆಡುಕಾಗೋದ್ರ ಬಗ್ಗೆ ನಂಬ್ತದೆ, ಕೆಡುಕಾಗೋದನ್ನು ನಂಬ್ತದೆ. ನೋಡ್ರಿ, ಅಪನಂಬಿಕೆ ಅಂದ್ರೆ ನಾನು ಏನಂತ ಹೇಳ್ಬಿಡ್ತೇನೆ ನಿಮಗೆ. ಅಪ ಅಂದ್ರೆ ವಿರುದ್ಧವಾದ್ದು, ಎದುರಾದದ್ದು ಅಂತೇಳಿ ಅದರ ಅರ್ಥ. ನಂಬಿಕೆ ಅಂದ್ರೇನು? ನಂಬಿಕೆಗೆ ವಿರುದ್ಧವಾದ್ದು ಅಪನಂಬಿಕೆ. ಆಗ್ತಾ ಅಂತ ನಂಬೋದು ನಂಬಿಕೆ, ಆಗಲ್ಲ ಅನ್ನೋದು ಅಪನಂಬಿಕೆ. ಹಾಗಾಗಿ ನಂಬಿಕೆ ಆಗ್ತಾ ಅಂತ ನಂಬಿದ್ರೆ ಅಪನಂಬಿಕೆ ಆಗಲ್ಲ ಅಂತ ನಂಬ್ತದೆ. ನಂಬಿಕೆ ಕೆಡುಕಾಗಲ್ಲ ಅಂತ ನಂಬೋದಾದ್ರೆ ಅಪನಂಬಿಕೆ ಒಳ್ಳೇದಾಗಲ್ಲ ಅಂತೇಳಿ ನಂಬ್ತದೆ. ಹಾಗಾಗಿ ಅಪನಂಬಿಕೆ ಯಾವಾಗಲೂ ನಮ್ಮ ಜೀವನದಲ್ಲಿ ನಮ್ಮನ್ನು ಬೀಳಿಸ್ತಾ ಹೋಗ್ತದೆ. ಅಪನಂಬಿಕೆ ಯಾವಾಗಲೂ ನಮ್ಮನ್ನ ಬೀಳಿಸ್ತಾ ಹೋಗ್ತದೆ. ಅಪನಂಬಿಕೆ ಯಾವಾಗಲೂ ನಮ್ಮನ್ನ ನಷ್ಟಕ್ಕೆ ನಡೆಸ್ತದೆ. ಪ್ರಿಯ ದೇವ ಮಕ್ಕಳು, ನಾನು ಏನ್ ಹೇಳ್ತೇನೆ ಅಂದ್ರೆ, ಇವತ್ತು ನೀನ್ ನಂಬಿದ್ದನ್ನ ಮಾಡ್ಲಿಕ್ಕೆ ದೇವರಿದ್ದಾರೆ. ನೀನ್ ಏನೆಲ್ಲ ನಂಬ್ತೀಯೋ, ನಿನ್ಗೆ ಏನೆಲ್ಲ ಬೇಕನ್ನಿಸ್ತದೋ ಅದೆಲ್ಲ ಮಾಡ್ಲಿಕ್ಕೆ ದೇವರಿದ್ದಾರೆ. ಹಾಗಾಗಿ ನಿನಗೆ ದೇವರು ಎಲ್ಲ ಮಾಡ್ತೀನಿ ಅಂತೇಳಿ ವಾಗ್ದಾನ ಮಾಡಿದಾಗ, ಆತನ ಮೇಲೆ ನಂಬಿಕೆ ಇಟ್ಟವರು ದೇವರ ಮಹಿಮೆಯನ್ನ ಕಾಣ್ತಾನಂತೇಳಿ ಆತನ ವಾಗ್ದಾನ ಮಾಡಿದಾಗ, ಈಗ ಆ ದೇವರು ನಿನಗೆ ಸಹಾಯ ಮಾಡ್ಲಿಕ್ಕೋಸ್ಕರವಾಗಿ ತನ್ನ ಸರ್ವಶಕ್ತತೆಯನ್ನು ಇಟ್ಕೊಂಡು ನಿನಗೋಸ್ಕರ ನಿಂತ್ಕೊಂಡಾಗ ನೀನು ಆಗ್ತದಂತೇಳಿ ನಂಬ್ತೀಯ, ಆ ದೇವರು ನನಗೆ ಕೊಡ್ತಾನಂತ ನಂಬ್ತೀಯ, ಆ ದೇವರನ್ನು ನಡೆಸ್ತಾನಂತ ನಂಬ್ತೀಯ. ದೇವರು ನನಗೆ ಕೊಡಲ್ಲ, ದೇವರು ನನಗೆ ಸಹಾಯ ಮಾಡಲ್ಲ, ದೇವರು ನನ್ನ ಬಿಡಿಸಲ್ಲ ಅಂತ ನೀನು ನಂಬ್ತೀಯೋ? ಯಾಕಂದ್ರೆ ಅಪನಂಬಿಕೆ ಅನ್ನುವಂಥದ್ದು ಯಾವಾಗಲೂ ನಿನ್ನನ್ನು ಬೀಳಿಸ್ತಾ ಹೋಗ್ತದೆ. ಅಪನಂಬಿಕೆ ಅನ್ನೋದು ಯಾವಾಗಲೂ ಬೀಳಿಸ್ತಾ ಹೋಗ್ತದೆ. ನೋಡ್ರಿ, ನಾನು ಬಹಳ ಸಾರಿ ನಾನು ಇಂಥ ಜನರು ನೋಡಿದ್ದೀನಿ. ಕೆಲವರು ನಂಬಿಕೆ ಒಳಗಿರುವಂಥ ಜನರು ನಾನು ನೋಡಿದ್ದೇನೆ, ಇನ್ನು ಕೆಲವರು ಅಪನಂಬಿಕೆಯಲ್ಲಿರುವಂಥ ಜನರು ನಾನು ನೋಡಿದ್ದೇನೆ. ಇನ್ನು ಕೆಲವರು ಹೇಗಿರ್ತಾರಪ್ಪ ಅಂದ್ರೆ, ಒಳಗಡೆ ಅಪನಂಬಿಕೆ ಇಟ್ಕೊಂಡು ಹೊರಗಡೆ ನಂಬಿಕೆ ಮಾತನ್ನು ಮಾತಾಡ್ತಾರೆ. ಇನ್ನೂ ಕೆಲವರು ಇರ್ತಾರೆ, ಅವರು ನಂಬಿಕೆನೂ ಇಡಲ್ಲ, ಅಪನಂಬಿಕೆನೂ ಇಡಲ್ಲ, ಅವ್ರು ಹಾಗೆ ಸುಮ್ಮನೆ ಹೋಗ್ತಾ ಇರ್ತಾರೆ. ಈ ನಾಲ್ಕು ಕ್ಯಾಟಗರಿ ಜನರು ಭೂಲೋಕದಲ್ಲಿರ್ತಾರೆ. ಪ್ರಿಯ ದೇವ ಮಗುವೆ, ನಂಬಿಕೆ ನಿನ್ನನ್ನು ಮೇಲೆ ಎಬ್ಬಿಸ್ತದೆ, ಅಪನಂಬಿಕೆ ನಿನ್ನನ್ನು ಬೀಳಿಸ್ತದೆ. ನಂಬಿಕೆ ನಿನ್ನನ್ನು ಉದ್ಧಾರ ಮಾಡ್ತದೆ, ಅಪನಂಬಿಕೆ ನಿನ್ನನ್ನು ನಾಶವಾಗೋ ರೀತಿಯಲ್ಲಿ ಮಾಡ್ತದೆ. ಹಾಗಾಗಿ ಪ್ರಿಯ ದೇವ ಮಗುವೆ, ಇವತ್ತು ನಂಬಿಕೆ ಮತ್ತು ಅಪನಂಬಿಕೆ ಎರಡು ನಿನ್ನ ಮುಂದೆ ಇಟ್ಕೊಂಡಿದ್ದಾರೆ. ನೀನ್ ನಂಬೋದಾದ್ರೆ ಅದನ್ನು ದೇವರು ಮಾಡ್ತಾನೆ, ನೀನು ಅಪನಂಬಿಕೆ ಪಡೋದಾದ್ರೆ ಅದನ್ನು ದೇವರು ಮಾಡ್ಲಿಕ್ಕೆ ಅನುಮತಿ ಕೊಟ್ಬಿಡ್ತಾನೆ. ನೀನು ಇವತ್ತು ಯಾವುದನ್ನ ಆರಿಸ್ಕೊಂಡಿದ್ದೀ? ಪ್ರಿಯ ದೇವ ಮಗುವೆ, ದೇವರ ಸೇವಕನಾಗಿ ಒಂದು ಸಣ್ಣ ಸಲಹೆ ಕೊಡ್ತೇನೆ. ನಿನ್ನ ಜೀವನದಲ್ಲಿ ದೇವರು ದೊಡ್ಡ ಕೃಪೆ ಕೊಟ್ಟರು ಆತನ ಮೇಲೆ ನಂಬಿಕೆ ಇಟ್ಟು ಎಲ್ಲವನ್ನ ಪಡ್ಕೊಳ್ಳುವಂತ ಒಂದು ಅವಕಾಶವನ್ನು ದೇವರು ಕೊಟ್ಟಿದ್ದಾರೆ. ದೇವರು ತನ್ನ ಕೃಪೆಯನ್ನ ಕೊಟ್ಟು ಆತನ ಮುಖಾಂತರವಾಗಿ ಎಲ್ಲವನ್ನು ಪಡೆದುಕೊಳ್ಳಿ ನಿನಗೊಂದು ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ನಂಬಿಕೆ ಇಟ್ಟು ಪಡ್ಕೊಳ್ಳೋದನ್ನ ಕಲ್ತ್ಕೋ, ಅಪನಂಬಿಕೆ ಇಟ್ಟು ಕಳ್ಕೊಳ್ಬೇಡ.
ನಂಬಿಕೆ ಇಟ್ಟು ಪಡ್ಕೊಳ್ಳೋದನ್ನ ಕಲ್ತ್ಕೋ, ಅಪನಂಬಿಕೆ ಇಟ್ಟು ಕಳ್ಕೊಳ್ಳೋದನ್ನ ಕಲ್ತ್ಕೋಬೇಡ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಆಗಲ್ಲ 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 ಅನ್ನೋದನ್ನ ಬದಲಾಯಿಸ್ಕೋ. ಆಗ್ತದೆ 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 ಅಂತೇಳಿ ದಿನದ ಇಪ್ಪತ್ತ ನಾಲ್ಕು ತಾಸು ಆಗ್ತದೆ ಅಂತೇಳಿ ನಂಬು. ದಿನದ ಇಪ್ಪತ್ನಾಲ್ಕು ತಾಸು ಆಗ್ತದಂತ ನಂಬು. ವಾರದ ಏಳು ದಿನ ಆಗ್ತದಂತ ನಂಬು. ತಿಂಗಳ ಮೂವತ್ತು ದಿನ ಆಗ್ತದಂತೇಳಿ ನಂಬು. ವರ್ಷದ ಮುನ್ನೂರ ಅರವತ್ತೈದು ದಿನ ಆಗ್ತದಂತ ನಂಬು. ನಿನ್ನ ಜೀವ ಇರುವ ತನಕ ಆಗ್ತದಂತೇಳಿ ನಂಬು. ನಿನಗೆ ಎಷ್ಟು ನಂಬಿಕೆ ಇರಬೇಕು? ಸಾಸಿವೆ ಕಾಳಿನಷ್ಟು ನಂಬಿಕೆ ಇರಬೇಕು. ಎಲ್ಲಿ ತನಕ ನಿನ್ನ ನಂಬಿಕೆ ಇರಬೇಕು? ನಿನ್ನ ಶ್ವಾಸ ಹೋಗುವ ತನಕ ನಿನ್ನ ನಂಬಿಕೆ ಒಂದಿನ ಸಹ ನಿನ್ನನ್ನು ಬಿಟ್ಟು ಹೋಗಬಾರ್ದು. ಅದಕ್ಕೆ ನಮಗೆ ವಿಶ್ವಾಸಿಗಳು ಅಂತ ಹೆಸರು ಕೊಟ್ಟಿದ್ದಾರೆ, ನಂಬುವವರು ಅಂತೇಳಿ. ಪ್ರಿಯ ದೇವ ಮಗುವೇ, ನಿನಗೆ ವಿನಂತಿ ಮಾಡ್ಕೊಳ್ತೇನೆ, ನಿನ್ನ ಜೀವನ ಇವತ್ತೇನಾದ್ರೂ ಬಿದ್ದಿದೆ ಅಂದ್ರೆ ಅದಕ್ಕೆ ಕಾರಣ ನಿನ್ನ ಅಪನಂಬಿಕೆ ಆಗಿರ್ತದೆ. ನಿನ್ನ ಆಶೀರ್ವಾದ ಪಡ್ಕೊಂಡಿಲ್ಲ ಅಂದ್ರೆ ಅದಕ್ಕೆ ಕಾರಣ ನಿನ್ನ ಅಪನಂಬಿಕೆ ಆಗಿರ್ತದೆ. ನೀನು ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಅದಕ್ಕೆ ಕಾರಣ ಅಪನಂಬಿಕೆ ಆಗಿರ್ತದೆ. ನೀನು ನಿನ್ನ ಜೀವನದಲ್ಲಿ ನಿನ್ನ ಆಶೀರ್ವಾದದಲ್ಲಿ ಮುಂದೆ ಬರಲಿಲ್ಲ ಅಂದ್ರೆ ಅದರ ಕಾರಣ ಅಪನಂಬಿಕೆ ಆಗಿರ್ತದೆ. ಹಾಗಾಗಿ ನಂಬಿಕೆ ಇಟ್ಟು ಮುಂದೆ ಬಾ, ನಂಬಿಕೆ ಇಟ್ಟು ಎದ್ದೇಳು, ನಂಬಿಕೆ ಇಟ್ಟು ಬಲಗೊಳ್ಳು, ನಂಬಿಕೆ ಇಟ್ಟು ಸರ್ವವನ್ನು ಪಡ್ಕೋ. ಆಗ ದೇವರಿಗಾಗಿ ನೀನು ಮಹಿಮೆಯಾಗಿ ಜೀವಿಸ್ಲಿಕ್ಕೆ ದೇವರು ನಿನ್ನನ್ನು ಉಪಯೋಗಿಸೇ ಉಪಯೋಗಿಸ್ತಾನೆ. ಇದನ್ನ ಮಾತ್ರ ನೀನು ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.